Welcome to my channel. ನೀವಿನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ದತ್ತ ಸೀಮನ್ನ ಬಿಟ್ಟು ತುಂಬಾ ತಲೆ ಕೆಡ್ಸ್ಕೊಂಡು ಟೆನ್ಷನ್ ಮಾಡ್ಕೊಂಡು ಮನೆಗ್ ವಾಪಸ್ ಬರ್ತಾರೆ. ಹಾಗೆ ರೂಮ್ ಬಂದು ಬೆಡ್ ಮೇಲೆ ಕೂತಿರ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಬರ್ತಾರೆ. ದತ್ತ ನೋಡಿ ದೃಷ್ಟಿಗಂತೂ ತುಂಬಾ ಖುಷಿಯಾಗಿ ದತ್ತನ್ ಕಾಲ್ ಹತ್ರ ಅಂದ್ರೆ ನೆಲದ ಮೇಲೆ ಕೂತ್ಕೋತಾರೆ. ದೃಷ್ಟಿ ಕೆಳಗಡೆ ಕೂತಿರೋದ್ ನೋಡಿ ದೃಷ್ಟಿ ಏನ್ ಮಾಡ್ತಿದ್ಯಾ ಅಂತ ದತ್ತ ಕೇಳ್ತಾರೆ. ರೀ, ಯಾರ್ ಏನೇ ಹೇಳಿ ನೀವ್ ಮಾತ್ರ ಬಂಗಾರದಂತ ಮನುಷ್ಯ ಕಣ್ರಿ. ನಿಜ ಹೇಳ್ತೀನಿ, ನಿಮ್ ಹತ್ರ ಏನೋ ಶಕ್ತಿ ಇದೆ, ಅದಕ್ಕೆ ಬಳ್ಳಾರಿ ಜನ ಕಷ್ಟದಲ್ಲಿ ಕಾಪಾಡೋ ದೇವ್ರನ್ನೋದು ನಿಮ್ಮನ್ನ. ಅದೇನೋ ಗೊತ್ತಿಲ್ಲ ಕಣ್ರಿ, ಕಷ್ಟ ಸಮಸ್ಯೆ ಅನ್ನೋ ಅನ್ನೋರ್ ಮಧ್ಯೆ ನಿಮ್ ನೆರಳು ಬಿದ್ರು ಸಾಕು ಅವ್ರ ಮೇಲೆ ಸಮಸ್ಯೆಗಳೆಲ್ಲ ದೂರ ಆಗ್ಬಿಡುತ್ತೆ ಅಂತ ದೃಷ್ಟಿ ಹೇಳ್ತಾರೆ. ಯಾವ ಸಮಸ್ಯೆ ಏನ್ ದೂರ ಆಯ್ತು ಅಂತ ದತ್ತ ಕೇಳ್ತಿದ್ರೆ, ನೋಡಿ ಎಲ್ಲದನ್ನು ಒಳ್ಳೇದೇ ಮಾಡಿರ್ತೀರಾ, ಆಮೇಲೆ ಏನ್ ಮಾಡ್ದೆ ಅಂತ ಪ್ರಶ್ನೆ ಮಾಡ್ತೀರಾ. ಈ ಅಕ್ಕ ಇವತ್ ಬಂದವಳಲ್ಲ, ಅವಳು ಬಂದು ಆಗ್ಲೇ ತಿಂಗ್ಳಾಯ್ತು. ಆದ್ರೆ ಅವಳು ಇಷ್ಟ್ ದಿನ ನಮ್ ಜೊತೆಗಿದ್ದು ಒಂದ್ ಪದನು ಮಾತಾಡ್ದವಳಲ್ಲ. ನನ್ ದಿನ ಕೂತಾಗ ಹೋಗ್ ಮಾತಾಡ್ಸಿದ್ರು ಅವಳು ಮಾತಾಡ್ಲಿಲ್ಲ ರೀ. ಆದ್ರೆ ಇವತ್ ನೋಡಿ ನೀವು ಅವಳ ಜೊತೆಗಿದ್ದಾಗ್ಲೇ ಅವಳು ಮಾತಾಡ್ತಾಳೆ ಅಂದ್ರೆ ಏನರ್ಥ ಅಂತ ಹೇಳಿ ಇಲ್ಲಿ ದೃಷ್ಟಿ ತುಂಬಾ ಖುಷಿಯಾಗಿ ದತ್ತಂಗೆ ದೃಷ್ಟಿ ತೆಗಿತಾರೆ. ರೀ, ನಿಮ್ಮಂತ ವ್ಯಕ್ತಿನ ನನ್ ಮದ್ವೆ ಆಗಿದ್ದೀನಲ್ಲ, ನಂದು ಏಳೇಳ್ ಜನ್ಮದ ಪುಣ್ಯ ರೀ. ನಿಮ್ಮಂತ ಗಂಡ ಸಿಗದಾದ್ರೆ ನಾನ್ ನೂರ್ ಜನ್ಮ ಬೇಕಾದ್ರೂ ಎತ್ತುತ್ತೀನಿ, ನಿಮ್ ದಾಸಿಯಾಗಿ ನಿಮ್ ಪಾದ ಸೇವೆ ಮಾಡ್ತೀನಿ ಅಂತ ದೃಷ್ಟಿ ಹೇಳ್ತಾರೆ. ದೃಷ್ಟಿ ಕಾಗೆ ಕೊಂಬೆ ಮೇಲ್ಕೂರಕು ಕೊಂಬೆ ಮುರ್ದ್ ಬೀಳಕು, ಆದ್ರೆ ಕಾಗೆ ಕೂತಿರೋದ್ರಿಂದ ಕೊಂಬೆ ಮುರಿತಿದೆ ಅಂತ ಹೇಳಿದ್ರೆ ಅದು ಮೂರ್ಖತನ ದೃಷ್ಟಿ. ನಮ್ಮ ಕಣ್ಣು ಕಾಣೋದ್ ಒಂದು, ಕಾಣ್ದೇ ಇರೋದು ನೂರು. ನಿಮ್ಮ ಅಕ್ಕಂಗೆ ಮಾತ್ ಬರಕು ನನ್ಗೂ ಯಾವ್ದೇ ಸಂಬಂಧ ಇಲ್ಲ ಅಂತ ದತ್ತ ಹೇಳ್ತಾರೆ. ಆತರ ಹೇಳೋದು ನಿಮ್ ದೊಡ್ಡ ಗುಣ ಬಿಡಿ, ಅಕ್ಕನ್ ಬಿಡಿ, ನನ್ ಹೇಳಿ ಕಷ್ಟನೇ ಆಸ್ಕೊಂಡು ಓದ್ಕೊಂಡ್ ಮಲಗ್ದೋಳ್ ನಾನು. ಇವತ್ತೇನಾಗುತ್ತೋ ನಾಳೆ ಏನಾಗುತ್ತೋ ಅಂತ ಹೇಳಿ ಅಪ್ಪ ಅಮ್ಮ ನಾನು ರಾಜ ಎಲ್ಲ ಸತ್ತು ಸತ್ತು ಬದುಕಿದೀವಿ. ಆದ್ರೆ ನೀವು ನಮ್ ಬಾಳಿಗ್ ಬಂದ್ಮೇಲೆ ಏನಾಯ್ತು ಹೇಳಿ? ನಮ್ ಬದುಕು ಬದ್ಲಾಯ್ತು. ಈ ಮನೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗುತ್ತಾ ಇಲ್ವೋ ಅಂತ ಯೋಚನೆ ಮಾಡ್ತಿದ್ದೀನಿ ನಾನು. ನಿಮ್ ಹೆಂಡತಿ ಆದೆ, ಈ ಮನೆ ಸೊಸೆ ಆದೆ, ಇದಕ್ಕೇನ್ರಿ ಹೇಳ್ತೀರಾ ಅಂತ ದತ್ತಂಗೆ ದೃಷ್ಟಿ ಕೇಳ್ತಾರೆ. ಏನ್ ಹೇಳಿ ಅಂತ ದತ್ತ ಹೇಳ್ತಾರೆ. ರೀ, ಇವತ್ತು ನನ್ ಕುಟುಂಬ ಖುಷಿಯಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣನೇ ನೀವು ಅಂತ ಹೇಳಿ. ದೇವರ ಆಶೀರ್ವಾದ ಸಿಕ್ಕಿದ್ರೆ ಹೇಗಿರುತ್ತೋ ಏನೋ ನಂಗ್ ಗೊತ್ತಿಲ್ಲ, ಆದ್ರೆ ನಿಮ್ ಕೃಪೆಯಿಂದ ನಾನಂತೂ ಖುಷಿಯಾಗಿದ್ದೀನ್ರಿ ಅಂತ ಹೇಳಿ ಇಲ್ಲಿ ದೃಷ್ಟಿ ದತ್ತನ ಕೈ ಹಿಡ್ಕೊಂಡು, ರೀ ನಿಮ್ ನಮ್ದವ್ರಿಗೆ ಯಾವತ್ತೂ ನೋವು ಸಿಕ್ಕಿಲ್ಲ ರೀ ಅಂತ ದೃಷ್ಟಿ ದತ್ತಂಗ್ ಹೇಳ್ತಾರೆ. ಆದ್ರೆ ಇಲ್ಲಿ ದತ್ತಂಗ್ ಮಾತ್ರ ದೃಷ್ಟಿ ಮಾತ್ ಕೇಳಿ ತುಂಬಾ ಬೇಜಾರಾಗ್ತಿರುತ್ತೆ. ಆ ಕಡೆ ಶರಾವತಿ ನೇತ್ರಾಗೆ ಬೈತಾನೆ ಇರ್ತಾರೆ. ನೋಡು ನೇತ್ರ, ಆ ಕೆಲ್ಸದವನ್ ಜೊತೆ ಆಡ್ತಿರೋ ಪ್ರೀತಿ ಆಟ ಇಲ್ಲಿಗೆ ನಿಲ್ಸ್ಬೇಕು ಅಂತ ಶರಾವತಿ ಹೇಳ್ತಾರೆ. ದಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ, ನಿಲ್ಸೋದಿಕ್ಕೆಲ್ಲ ಸಂಬಂಧ ಬೆಳೆಸಿರೋದು. ಸ್ಟೇಟಸ್ ಅಂತಸ್ತು ಬರಕ್ಕಿಂತ ಮುಂಚೆ ನಾವು ಗತಿಗೆಟ್ಟವರಾಗೆ ಇದ್ವಲ್ಲ. ಬಜ್ರಂಗಿ ನಮ್ ಜೊತೆನೆ ನಿಂತಿದ್ದಾನೆ, ಅದನ್ನ ನೀನ್ ಮರಿಬೇಡ. ನಾನ್ ಮದ್ವೆ ಆಗೋದಾದ್ರೆ ಅದನ್ನ ಬಜ್ರಂಗಿನ ಅಂತ ಹೇಳಿ ನೇತ್ರ ಹೋಗ್ತಿರ್ತಾರೆ. ಇದನ್ನೆಲ್ಲ ಬಜ್ರಂಗಿ ಆಚೆ ನಿಂತ್ಕೊಂಡು ಕೇಳಿಸ್ಕೊತಿರ್ತಾರೆ. ಇಲ್ಲಿ ಶರಾವತಿ ಮಾತ್ರ ಹೋಗ್ತಿರೋ ನೇತ್ರನ ತಡೆದು ಜೋರಾಗಿ ಕಪಾಲು ಹೊಡಿತಾರೆ. ನೀನ್ ಬೇರೆ ಯಾರನ್ನೋ ಆಯ್ಕೆ ಮಾಡ್ಕೊಂಡಿದ್ರು ನಂಗೇನೋ ಅನ್ಸ್ತಿರ್ಲಿಲ್ಲ, ನೀನು ಆಯ್ಕೆ ಮಾಡಿರೋದು ದತ್ತು ಸಾಕಿರೋ ನಾಯಿನ, ಅದು ನಂಗ್ ಕಷ್ಟ ಆಗ್ತಿರೋದಂತ ಹೇಳಿ ಶರಾವತಿ ಕೂಗಾಡ್ತಾರೆ. ದಿ ಅಂತ ಇಲ್ಲಿ ನೇತ್ರ ಹೇಳ್ತಿದ್ರೆ ಶಟಾಪ್ ಅಂತ ಹೇಳಿ ಶರಾವತಿ ಬೈತಾರೆ. ಅವ್ನ್ ಬರೀ ದತ್ತು ನೆರಳು ಕಣೆ, ಅವ್ನ್ಗೆ ಅವನದೇ ಆದ ಐಡೆಂಟಿಟಿ ಎಲ್ಲಿದೆ? ಆಸ್ತಿ ಇದ್ಯಾ, ಅಂತಸ್ತಿದ್ಯಾ, ಕುಟುಂಬ ಇದೆಯಾ, ಏನಿದೆ ಅವನತ್ರ? ಸರಿಯಾಗಿ ಕೇಳಿಸ್ಕೊ ನೇತ್ರ, ಪ್ರೀತಿ ನಿನ್ನ ಬುದ್ಧಿನ ಕುರುಡು ಮಾಡಿದೆ. ಆಸ್ತಿಗಿಂತ ನಿನ್ಗೇನಾದ್ರೂ ಬಜರಂಗಿನೇ ಮುಖ್ಯ ಅಂತ ಆದ್ರೆ ನಿನ್ ಹತ್ರ ಹಣ, ಅಂತಸ್ತು, ಆಸ್ತಿ ಏನೂ ಇರೋದಿಲ್ಲ. ಇದನ್ನೆಲ್ಲ ಬಿಟ್ಟು ನಿನ್ ಕೈಲಿ ಬದುಕಕ್ಕೂ ಆಗಲ್ಲ ಕಣೆ. ಪ್ರೀತಿ ನಿನ್ ಹೊಟ್ಟೆ ತುಂಬಿಸಲ್ಲ, ಹಾಗೆ ನಿನ್ ಬದುಕು ಕಟ್ಕೊಡಲ್ಲ, ಹಾಗೆ ನಿನ್ ಲೈಫ್ ನು ಸೆಟಲ್ ಮಾಡಲ್ಲ. ಪ್ರೀತಿ ಅನ್ನೋ ಹುಚ್ಚು ಬಿಡುತ್ತಲ್ಲ, ಆಗ ನೀನು ಯಾರಿಗೋ ಬೇಡದೇವಳು ಆಗಿರ್ತೀಯ. ಇಡಿಯಟ್, ನೀನ್ ಮದ್ವೆ ಆಗ್ತೀಯ ಅಂತ ಹೇಳಿದ್ರೆ ದತ್ತು ನಿಂಗೆ ಎಂತೆಂತ ಸಂಬಂಧ ತರ್ತಾನೆ ಗೊತ್ತೇನೆ ನಿಂಗೆ ಅಂತ ಶರಾವತಿ ಹೇಳ್ತಾರೆ. ನಂಗೆ ಯಾವ್ದು ದೊಡ್ಡ ದೊಡ್ಡ ಸಂಬಂಧ ಬೇಡದಿ, ನಿಂಗೆ ಪ್ರೀತಿ ಬಗ್ಗೆ ಗೊತ್ತಿಲ್ಲ, ಬ್ರೋ ಪ್ರೀತಿಲಿ ಸೋಲ್ತಿದ ಅಂತ ಗೊತ್ತಿದ್ದಕ್ಕೆ ಯಾವ ಲೆವೆಲ್ ಬಂದಿದ್ದಾನೆ ನೋಡು ಅಂತ ನೇತ್ರ ಹೇಳ್ತಿರೆ. ಎಲ್ಲಿಗೂ ಹೋಗಲ್ಲ, ಎಲ್ಲ ಇಲ್ಲೇ ಮಣ್ಣಾಕ್ತೀರಾ ಅಷ್ಟೇ. ನೋಡು, ನಾನು ಈ ಸಿಲ್ಲಿ ಸಂಬಂಧಕ್ಕೆ ಒಪ್ಪಿಗೆ ಕೊಡಲ್ಲ. ದತ್ತುಗೇನಾದ್ರು ಈ ವಿಷಯ ಗೊತ್ತಾದ್ರೆ ಬಜರಂಗಿನ ಮನೆಯಿಂದ ಆಚೆ ಆಗ್ತಾನೆ, ತಲೆ ಕೆಟ್ರೆ ಅವನನ್ನ ಸುಟ್ಟಾಕೆ ಬಿಡ್ತಾನೆ ಅಂತ ಶರಾವತಿ ಹೇಳ್ತಿದ್ರೆ ನೇತ್ರಾಗೆ ತುಂಬಾ ಶಾಕ್ ಆಗುತ್ತೆ. ಇಲ್ಲ ಹಾಗೇನಾಗಲ್ಲ, ಬ್ರೋಹೆನ ಹೇಗ್ ಒಪ್ಪಿಸ್ಬೇಕು ಅಂತ ನಂಗ್ ಗೊತ್ತು, ನಾನ್ ಇಷ್ಟ ಪಡ್ತಿದೀನಿ ಅಂತ ಫನ್ ಮಾತ್ ಹೇಳಿದ್ರೆ ಬ್ರೋ ಯಾವ್ದೇ ಕಾರಣಕ್ಕೂ ಬೇಡ ಅಂತ ಹೇಳಲ್ಲ ಅಂತ ನೇತ್ರ ಹೇಳ್ತಾರೆ. ನೇತ್ರ, ನೀನ್ ಆಲ್ರೆಡಿ ಕುರುಡಾಗಿದ್ಯಾ, ದೃಷ್ಟಿನ ಸ್ನೇಹಿತೆ ಸ್ನೇಹಿತೆ ಅಂತ ಹೇಳಿ ತಲೆ ಮೇಲೆ ಎತ್ಕೊಂಡು ಮೆರೆಸ್ತಾ ಅವಳು ಮೋಸ ಮಾಡಿದ್ಲು ಅಂತ ಗೊತ್ತಾಗ್ದಾಗ ಏನ್ ಮಾಡ್ದ ಅವನು? ಅವಳ ಮದ್ವೆ ಆಗಿ ಕಾಟ ಕೊಡ್ಲಿಲ್ವಾ, ಅವಳ ಜೀವನನ ನರ್ಕ ಮಾಡ್ಲಿಲ್ವಾ? ಅದೇ ರೀತಿ ಬಜರಂಗಿಗೂ ಶಿಕ್ಷೆ ಕೊಡ್ತಾನೆ ತಾನೆ, ಸ್ವಲ್ಪನಾದ್ರೂ ಯೋಚನೆ ಮಾಡು ಅಂತ ಶರಾವತಿ ಹೇಳ್ತಾರೆ. ನೋಡು ನೇತ್ರ, ಇದೇ ಕೊನೆದಾಗ ಹೇಳ್ತಿದ್ದೀನಿ, ನಿನ್ಗೆ ಅವನು ಸರಿಯಾದ ಜೋಡಿ ಅಲ್ಲ ಅಂತ ಶರಾವತಿ ಹೇಳ್ತಿದ್ರೆ ಇದನ್ನೆಲ್ಲ ಕೇಳಿಸ್ಕೊಂಡು ಬಜರಂಗಿ ಬೇಜಾರ್ ಮಾಡ್ಕೊಂಡು ಕಣ್ಣೀರಿಡ್ತಾ ಅಲ್ಲಿಂದ ಹೊರಟೋಗ್ತಾರೆ. ಹಾಗಲ್ಲತಿ ಅಂತ ನೇತ್ರ ಹೇಳ್ತಿದ್ರೆ ಶಟಾಪ್ ಅಂತ ಹೇಳಿ ಇಲ್ಲಿ ಶರಾವತಿ ಕೂಗಾಡ್ತಾರೆ. ಆಮೇಲೆ ಆಚೆ ಶರಾವತಿ ಹೋಗಿ ಬಜರಂಗಿ ಹೋದ್ನಾ ಅಂತ ನೋಡ್ಕೊಂಡು ಬರ್ತಾರೆ. ನಾನ್ ಯಾಕೆ ಹೇಳ್ತಿದ್ದೀನಿ ಅಂತ ಸ್ವಲ್ಪನಾದ್ರೂ ಅರ್ಥ ಮಾಡ್ಕೋ, ನಿನ್ ಜೀವನ ಮುಳುಗೋ ದೋಣಿ ಆಗ್ಬಾರ್ದು. ಆ ಬಜರಂಗಿ ದತ್ತುಗೆ ನಿಯತಿ ನಾಯಿ, ಜೀವನದಲ್ಲಿ ಏನೇ ಆದ್ರೂ ಅವನು ದತ್ತು ಪರವಾಗಿ ನಿಂತ್ಕೋತಾನೆ ಹೊರ್ತು ನಿನ್ ಪರವಾಗಲ್ಲ. ನೇತ್ರ, ನಾವು ದತ್ತುನ ಇಂಚಿಂಚು ನಡೆಸಿ ಅವನ್ ವಿರುದ್ಧ ಸೇಡ್ ತಿರ್ಕೋಬೇಕು ಅಂತ ಅನ್ಕೊಂಡಿರೋರ್ ನಾವು, ನಮ್ಗೂ ಅವನ್ಗೂ ಹೇಗ್ ಸರಿ ಹೋಗುತ್ತೆ ಹೇಳು? ನಾಳೆ ಆ ಬಜರಂಗಿಗೆ ನಾವು ದತ್ತುಗೆ ಮೋಸ ಮಾಡ್ತಿದೀವಿ ಅನ್ನೋ ಸತ್ಯ ಗೊತ್ತಾದ್ರೆ ನಮ್ಮನ್ನ ಎದುರಾಕೊಳ್ಳೋ ಮೊದಲನೇ ಶತ್ರುನೇ ಆ ಬಜರಂಗಿ ಅಂತ ಶರಾವತಿ ಹೇಳ್ತಾರೆ. ನೀನು ಅವನನ್ನ ಮರ್ತ್ಬಿಡು, ಯಾಕ್ ನಿನ್ ಜೀವನನ ಹಾಳ್ ಮಾಡ್ಕೋತೀಯ? ಈ ಅಕ್ಕ ನಿಂಗೆ ಏನೇ ಹೇಳಿದ್ರು ಒಳ್ಳೇದಕ್ಕೆ ಅಲ್ವಾ, ಅರ್ಥ ಮಾಡ್ಕೊ ನೇತ್ರ. ಇಲ್ಲ, ನಾನು ಒಳ್ಳೆಯವಳಾಗ್ತೀನಿ, ಬಜರಂಗಿ ಪರ ನಿಂತ್ಕೋತೀನಿ ಅಂತ ಏನಾದ್ರೂ ನೀನ್ ಹೇಳಿದ್ರೆ ಈ ಅಕ್ಕನ ನೀನ್ ಎದುರಾಕೋಬೇಕಾಗುತ್ತೆ ನೋಡು. ಇಷ್ಟ ಹೇಳಿದ್ರು ಒಂದ್ ಮಾತು ಅವನನ್ನ ಬಿಡ್ತೀನಿ ಅಂತ ನೀನ್ ಹೇಳ್ತಾನೆ ಇಲ್ಲ. ಇದು ನಿಂಗೆ ಲಾಸ್ಟ್ ವಾರ್ನಿಂಗ್, ಇದನ್ನ ಇಲ್ಲಿಗೆ ನಿಲ್ಸ್ಲಿಲ್ಲ ಅಂದ್ರೆ ಇದ್ರ ಬಗ್ಗೆ ದತ್ತುಗೆ ನಾಳೆನೆ ಹೇಳ್ಬಿಡ್ತೀನಿ. ಆಗ ದತ್ತು ಈ ಮನೆಯಿಂದ ಏನು ಆ ಬಜರಂಗಿನ ಈ ಬಳ್ಳಾರಿಯಿಂದನೇ ಓಡಿಸ್ಬಿಡ್ತಾನೆ ಹೇಳಿ ಇಲ್ಲಿ ಶರಾವತಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಬೆಳಗ್ಗೆ ಆಗ್ತಿದ್ದಾಗ ಇಲ್ಲಿ ದೃಷ್ಟಿ ಎದ್ದೇಳ್ತಾರೆ. ದತ್ತ ಅವ್ರನ್ನ ನೋಡೋಣ ಅಂತ ನೋಡ್ತಾರೆ, ಅಲ್ಲಿ ದತ್ತ ಇರಲ್ಲ. ನೀವು ಒಳಗಡೆ ಇದ್ದೀರಾ ಅಂತ ಹೇಳಿ ಬಾತ್ರೂಮ್ ಅಲ್ಲೆಲ್ಲ ನೋಡ್ತಾರೆ, ಆದ್ರೆ ದತ್ತ ಇರಲ್ಲ. ಫೋನ್ ತಗೊಂಡ್ ಟೈಮ್ ನೋಡ್ತಾರೆ, ಇನ್ನೂ ಐದುವರೆ, ಎಲ್ಲೋದ್ರು ಇಷ್ಟೊತ್ತಲ್ಲಿ, ಎಲ್ಲಿದ್ದೀರಾ ಅಂತ ಹೇಳಿ ಮನೆಯೆಲ್ಲ ಹುಡುಕ್ತಿರ್ತಾರೆ. ಆಗ ಇಲ್ಲಿ ದೇವ್ರ ಮನೇಲಿ ಸೈಲೆಂಟ್ ಇರ್ತಾರೆ. ನೀನು ಎದ್ದಿದ್ಯಾ, ಈಗ ಸಮಾಧಾನ ಆಯ್ತು, ಅವರು ನೀನು ಏನಲ್ಲ ಆಚೆ ಹೊರಟಿದ್ರ ಅಂತ ದೃಷ್ಟಿ ಸೈಲೆಂಟ್ ಕೇಳ್ತಾರೆ. ನೀನು ಅಂದ್ರೆ ಯಾರು ಅಂತ ಸೈಲೆಂಟ್ ಕೇಳ್ತಿದ್ರೆ, ಯಾರು ನನ್ ದೊರೆ, ಅವರು ಇಷ್ಟ ಬೇಗ ಎದ್ದಿದ್ದಾರೆ, ನೀನು ಇಷ್ಟ ಬೇಗ ಎದ್ದಿದ್ಯಾ ಅಂತ ದೃಷ್ಟಿ ಹೇಳ್ತಾರೆ. ರಾತ್ರಿ ಎಲ್ಲ ನಾನ್ ನಿದ್ದೆ ಮಾಡಿಲ್ಲ, ತಲೆ ಕೆಟ್ಟು ಗೊಬ್ಬರ ಆಗ್ಬಿಟ್ಟಿದೆ ಅಂತ ಸೈಲೆಂಟ್ ಮನ್ಸಲ್ಲೇ ಅನ್ಕೋತಾರೆ. ಸುಮ್ನಿರಣ, ಎಲ್ಲಿ ನನ್ ದೊರೆ ಅಂತ ದೃಷ್ಟಿ ಕೇಳ್ತಿದ್ರೆ, ಗೊತ್ತಿಲ್ಲ ದೃಷ್ಟಿ ಅಂತ ಸೈಲೆಂಟ್ ಹೇಳ್ತಾರೆ. ಗೊತ್ತಿಲ್ವಾ, ಹಾಗಾದ್ರೆ ಅವ್ರ ರೂಮ್ ಅಲ್ಲೂ ಇಲ್ಲ ಅಂತ ದೃಷ್ಟಿ ಕೇಳ್ತಾರೆ. ದತ್ತಾಬಾಯಿ ಇಷ್ಟ ಬೆಳಗ್ಗೆ ಎಲ್ಲಿ ಹೋಗಿರ್ಬೋದು ಅಂತ ಸೈಲೆಂಟ್ ಕೇಳ್ತಾರೆ. ನಾನು ಅದನ್ನ ಕೇಳ್ತಿರೋದು, ನಿನ್ನೆ ರಾತ್ರಿ ಅಕ್ಕನ ಮನೆ ಬಿಟ್ಟು ಬಂದ್ಮೇಲೆ ತುಂಬಾ ಸುಸ್ತಾಗಿದ್ರು, ಆದ್ರೂ ನನ್ ಜೊತೆ ಚೆನ್ನಾಗಿ ಮಾತಾಡಿದ್ರು, ಆರಾಮಾಗಿ ಮಲ್ಕೊಂಡ್ರು. ಈಗ ನೋಡಿದ್ರೆ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಸುಮ್ನಿರಣ, ನನ್ ಖುಷಿಲಿ ತುಂಬಾ ಚೆನ್ನಾಗ್ ಮಲಗ್ಬಿಟ್ಟಿದ್ದೆ. ಈ ಮಧ್ಯೆ ಮನೇಲಿ ಏನು ಗಲಾಟೆ ಆಗಿಲ್ಲ ತಾನೆ ಅಂತ ದೃಷ್ಟಿ ಕೇಳ್ತಾರೆ. ಮನೇಲಿ ಇತ್ತಲ್ಲ, ಯಾವ ಗಲಾಟೆನೂ ಆಗ್ಲಿಲ್ಲ ಅಂತ ಸೈಲೆಂಟ್ ಹೇಳ್ತಾರೆ. ಹಾಗಾದ್ರೆ ಅವ್ರು ಎಲ್ಲಿಗೆ ಹೋದ್ರು, ಯಾಕ್ ಹೋದ್ರು ಅಂತ ದೃಷ್ಟಿ ಹೇಳ್ತಾರೆ. ತನ್ ಪ್ರೀತಿ ಮಾಡಿ ಮೋಸ ಮಾಡಿದ ಹುಡ್ಗಿ ತನ್ನ ಹೆಂಡತಿ ಅಕ್ಕ ಅಂತ ಗೊತ್ತಾದ್ರೆ ಯಾರಕ್ ತಾನೇ ನೋವಾಗಲ್ಲ ದೃಷ್ಟಿ. ಅದನ್ನ ನಿನ್ನ ಹತ್ರ ಹೇಳ್ಕೊಳಕ್ಕೂ ಆಗ್ದೆ ಬಿಡಕ್ಕೂ ಆಗ್ದೆ. ಆ ನನ್ ದತ್ತಾಬಾಯಿ ಅದೆಲ್ಲ ಅಲ್ಲಿತ್ತಿದಾರೋ ಅಂತ ಸೈಲೆಂಟ್ ಮನ್ಸಲ್ಲಿ ಅನ್ಕೋತಾರೆ. ನಿರಣ ಅವ್ರು ಹುಡ್ಕಣ ಬಾ ಅಂತ ದೃಷ್ಟಿ ಸೈಲೆಂಟ್ ಹೇಳಿ ಕರ್ಕೊಂಡು ಹೋಗ್ತಿರ್ತಾರೆ. ಆಗ ಸೈಲೆಂಟ್ ತಡೀತಾರೆ. ದೃಷ್ಟಿ ದತ್ತಾಬಾಯಿ ಏನ್ ಚಿಕ್ಕ ಮಗುನ ಕಾಣ್ತಿಲ್ಲ ಅಂತ ಎದ್ರುಕೊಳಕ್ಕೆ ಯಾವ್ದೋ ಒಂದು ಮುಖ್ಯವಾದ ಕಾಲ್ ಬಂದಿರ್ತಾರೆ. ಕಾಲ್ ಬಂದಿರತ್ತೆ, ಅದಕ್ಕೆ ಹೋಗಿರ್ತಾರೆ ಅಷ್ಟೇ. ಕೆಲ್ಸ ಮುಗಿದ್ಮೇಲೆ ಬರ್ತಾರೆ, ನೀ ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು ಅಂತ ಸೈಲೆಂಟ್ ಹೇಳ್ತಾರೆ. ಆಗ ದೃಷ್ಟಿ ದೇವ್ರನ್ನೇ ನೋಡ್ತಿರ್ತಾರೆ. ಆ ಕಡೆ ಕಿಶೋರ್ ತನ್ ಮಗನ ರೆಡಿ ಮಾಡಿಸ್ತಿರ್ತಾರೆ. ಅಪ್ಪ ಲೇಟ್ ಆಯ್ತು ಕಣಪ್ಪ, ಬಸ್ ಏನ್ ಮನೆ ಒಳಗಡೆ ಬರಲ್ಲ, ರೋಡ್ ಹತ್ರನೇ ಬಂದ್ಬಿಡುತ್ತೆ, ನಾನು ಹೋಗ್ತೀನಿ ಅಂತಿದ್ರೆ ಈ ಕಡೆ ಕಿಶೋರ್ ಹಾಗೂ ಶರಾವತಿ ಮಗ ಮಾತ್ರ ಸರಿಯಪ್ಪ ಬಾಯ್ ಬಾಯ್ ಅಂತಾರೆ. ಅಲ್ಲಿ ಬಂದಿರೋ ಶರಾವತಿನೂ ತನ್ ಮಗ ನೋಡ್ದೆ ಏನು ಮಾತಾಡ್ತೆ ಹಾಗೆ ಹೊರಟೋಗ್ತಾರೆ. ಇಲ್ಲಿ ಶರಾವತಿ ಮಾತ್ರ ತನ್ ಮಗ ಮಾತಾಡ್ತಿರೋದ್ ನೋಡಿ ಕಿಶೋರ್ ಮೇಲೆ ಕೋಪ ಮಾಡ್ಕೋತಿರ್ತಾರೆ ಶರಾವತಿ. ಏನ್ ಶರು, ಮಗ ಅಪ್ಪನ್ ಕೆನ್ನೆ ಮುತ್ಕೊಟ್ಟು ಬಾಯ್ ಹೇಳೋದ, ಎದುರುಗಡೆ ನಾನ್ ನಿಂತಿದ್ರು ಏನು ಮಾತಾಡ್ಲಿಲ್ಲ ಅಂತ ಹೇಳಿ ಬೇಜಾರಾಗ್ತಿದ್ಯಾ ಅಂತ ಕಿಶೋರ್ ಕೇಳ್ತಾರೆ. ಅವನಿನ್ನೂ ಚಿಕ್ಕವನು, ಅವ್ನ್ಗೇನು ಗೊತ್ತಾಗಲ್ಲ. ಅವನು ದೊಡ್ಡವನಾದ್ಮೇಲೆ ನನ್ನಮ್ಮ ಎಂತ ಕೆಲ್ಸ ಮಾಡಿದ್ದಾರೆ, ನನ್ನಮ್ಮ ಎಂತ ಡೇರಿಂಗ್ ಅಂತ ಅವನ್ಗೂ ಗೊತ್ತಾಗುತ್ತೆ ಅಂತ ಶರಾವತಿ ಹೇಳ್ತಿದ್ರೆ ಕಿಶೋರ್ ಶರಾವತಿ ಮಾತ್ ಕೇಳಿ ನಗ್ತಾರೆ. ಹೌದೌದು, ನಿನ್ ಧೈರ್ಯ ಸಾಹಸ ನೋಡಿನೇ ನಿನ್ ಮಗ ನಿನ್ನಿಂದ ದೂರ ಇರೋದು ಅಂತ ಕಿಶೋರ್ ಹೇಳ್ತಿದ್ರೆ ಅಂದ್ರೆ ಅಂತ ಶರಾವತಿ ಕೇಳ್ತಾರೆ. ಅವನಮ್ಮ ತನ್ ಗುರಿ ಸಾಧಿಸೋದಿಕ್ಕೆ ಮಗನ್ ಜೀವ ತೆಗಿಯಕ್ಕೂ ರೆಡಿ ಇದ್ಲು ಅಂತ ಅವ್ನ್ ಅವನ್ಗೂ ಗೊತ್ತಿದೆ. ತನ್ ಗುರಿಗಿಂತ ಮಗನ್ ಜೀವ ದೊಡ್ಡಲ್ಲ ಅನ್ನೋ ತಾಯಿನ ಯಾವ ಮಗ ತಾನೇ ಪ್ರೀತಿಸೋದಕ್ಕೆ ಸಾಧ್ಯ? ಏ ಕಿಶೋರ್ ಅಂತ ಹೇಳಿ ಇಲ್ಲಿ ಶರಾವತಿ ಕೂಗಾಡ್ತಾರೆ. ಕಿರ್ಚ್ಬೇಡ ನೀನು, ತಾಯಿ ಅಂತ ಕರ್ಸ್ಕೊಳಕ್ಕೂ ನಿಂಗೆ ಯೋಗ್ಯತೆ ಇಲ್ಲ. ಬಬ್ಲುನ ಹೇರೋದಕ್ಕಿಂತ ಬಿಟ್ಟು ಏನಾದ್ರೂ ಮಹಾನ್ ಕಾರ್ಯ ಮಾಡಿದ್ಯಾ ನೀನು? ಮಟ್ಲಲ್ಲಿ ಮಲಸ್ಕೊಂಡಿದ್ಯಾ, ಜೋಗ್ಲ ಆಡಿದ್ಯಾ, ಮುದ್ ಮಾಡಿದ್ಯಾ, ಊಟ ಮಾಡ್ಸಿದ್ಯಾ, ಅಥವಾ ಆ ಮಗುಗೆ ಏನಾದ್ರು ಮುದ್ ಮಾಡಿದ್ಯಾ? ಇದ್ಯಾವ್ದೋ ಮಾಡ್ದೆ ತಾಯಿ ಮೇಲೆ ಅಟ್ಯಾಚ್ಮೆಂಟ್ ಬರ್ಬೇಕು ಅಂತ ಹೇಗ್ ಆಸೆ ಪಡ್ತೀಯಾ? ದೊಡ್ಡವನಾದ್ಮೇಲೆ ನಿಜ ರೂಪನ ಆಚೆ ಬಂದಾಗ ತೂ ಇಂಥವಳು ನನ್ ತಾಯಿನ ತಾಯಿ ಅಂತ ಕರೆಯೋದಕ್ಕೂ ನಾಚಿಕೆ ಆಗುತ್ತೆ ಅವನ್ಗೆ ಅಂತ ಬಚ್ಚನ್ ಕಿಶೋರ್ ಶರಾವತಿ ಹೇಳ್ತಾರೆ. ಕಿಶೋರ್ ಅಂತ ಮತ್ತೆ ಶರಾವತಿ ಕೂಗಾಡ್ತಿದ್ರೆ ಯಾಕೋ ಕಿರ್ಚ್ಬೇಡ ಅಂದೆ ನೀನು.
दीदी बहुत भूख लगी है, कुछ खाने के लिए बना दो ना।
रामेन में कितने न्यू फ्लेवर्स आए हैं, खाए है तूने?
नहीं, मैंने तो सिर्फ वो नॉर्मल वाले खाए हैं।
तो रुक, अभी बना के देती हूँ। रामेन तो नहीं है, अब क्या खाएंगे?
स्विगी स्टार्ट कर देना, एक मिनट। इतने सारे फ्लेवर्स है।
ನೀನು ಅವನು ದೊಡ್ಡವನಾಗಷ್ಟೊತ್ತಲ್ಲಿ ನೀನು ಇಲ್ಲಿರಲ್ಲ ಬಿಡು, ಬಳ್ಳಾರಿ ಕಂಬಿ ಹಿಂದೆ ಕಂಬಿ ಎಣಿಸ್ಕೊಂಡಿರ್ತೀಯ ಅಂತ ಕಿಶೋರ್ ಹೇಳ್ತಿರ್ತಾರೆ. ಆಗ ಶರಾವತಿ ಕೋಪ ಬಂದು ತನ್ ಗಂಡ ಕಿಶೋರ್ ಮೇಲೆ ಕೈ ಮಾಡಕ್ಕೆ ಅಂದ್ರೆ ಕಪಾಲೆ ಕುಡಿಯ ಬರ್ತಾರೆ. ಆಗ ಇಲ್ಲಿ ಕಿಶೋರ್ ತಡೀತಾರೆ. ನೋಡು ಇನ್ನು ಸಮಯ ಮೀರಿಲ್ಲ, ಬದ್ಲಾಗು ಅಂತ ಬೈದು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಬಜರಂಗಿ ಮಾತ್ರ ಟೆರೆಸ್ ಮೇಲೆ ತುಂಬಾ ಬೇಜಾರ್ ಮಾಡ್ಕೊಂಡು ನಿಂತಿರ್ತಾರೆ. ಅಲ್ಲಿಗೆ ನೇತ್ರ ಬರ್ತಾರೆ. ಬಜರಂಗಿ ಅಂತ ಹೇಳಿದ್ರು ಇಲ್ಲಿ ಬಜರಂಗಿ ಮಾತ್ರ ತುಂಬಾ ಬೇಜಾರಲ್ಲಿರ್ತಾರೆ. ಯಾಕೆ ಬಜರಂಗಿ ಇಷ್ಟೊಂದು ಬೇಜಾರಲ್ಲಿದ್ಯಾ, ಏನ್ ವಿಷಯ ಅಂತ ಹೇಳು ಅಂತ ನೇತ್ರ ಹೇಳ್ತಿದ್ರೆ, ನಾನ್ ಮೊದ್ಲು ಅನ್ಕೊಂಡಿದ್ನಲ್ಲ ಅದೇ ಸರಿಯಾಗಿದೆ, ಶರಾವತಿ ಅಕ್ಕ ಹೇಳಿ ಸತ್ಯ ಅಂತ ಇಲ್ಲಿ ಬಜರಂಗಿ ಹೇಳ್ತಿದ್ರೆ ನೇತ್ರಾಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಬಜರಂಗಿ ಹಾಗಾದ್ರೆ ನಾವಿಬ್ರು ಮಾತಾಡ್ನ ಕೇಳಿಸ್ಕೊಬಿಟ್ಟ, ನೀನು ಅಲ್ಲೇನ್ ಮಾಡ್ತಿದೆ ಅಂತ ನೇತ್ರ ಬಜರಂಗಿ ಕೇಳ್ತಾರೆ. ಆದ್ರೆ ನೀನ್ ಏನೇನ್ ಕೇಳಿಸ್ಕೊಂಡೆ ಅಂತ ನೇತ್ರ ಕೇಳ್ತಾರೆ. ಅದೇ ನನ್ ದತ್ತನ್ ಹೇಳು, ನಾ ಆಸ್ತಿ ಇಲ್ಲ, ಅಂತಸ್ತಿ ಇಲ್ಲ, ಕುಟುಂಬ ಇಲ್ಲ, ಅವ್ರು ಹೇಳಿ ಸರಿನೇ ಅಲ್ವಾ, ಸತ್ಯನೇ ಅಲ್ವಾ, ಅಷ್ಟೇನಾ ಅಂತ ನೇತ್ರ ಕಿಟ್ಟೇಶ ಮಾಡ್ಕೊಂಡ್ ಕೇಳ್ತೀರ ಅಷ್ಟೇ, ನಾನ್ ಅವೇ ಬೇಜಾರಾಗ್ಬಿಟ್ಟು ಹೊರಟ್ಬಿಟ್ಟೆ ಅಂತ ಬಜರಂಗಿ ಹೇಳ್ತಾರೆ. ನೋಡು ಬಜರಂಗಿ, ತೀ ಮಾತ್ನ ಸೀರಿಯಸ್ ಆಗಿ ತಗೋಬೇಡ ಅಂತ ನೇತ್ರ ಕೇಳ್ತಿದ್ರೆ, ನೀನು ಶ್ರೀಮಂತ್ ಕೆಲೆ ಬೆಳ್ದಿದ್ಯಾ, ನಂಗೋಸ್ಕರ ಎಲ್ಲ ಬಿಟ್ಟು ಬರಕಾಗಲ್ಲ ಅಂತ ಬಜರಂಗಿ ಹೇಳ್ತಾರೆ. ಇಲ್ಲ ಬಜರಂಗಿ, ನಂಗೆ ಶ್ರೀಮಂತಿಕೆ ಆಸ್ತಿ ಏನು ಬೇಡ, ನಂಗ್ ನೀನೇ ಬೇಕು ಅಂತ ನೇತ್ರ ಹೇಳ್ತಾರೆ. ಒಬ್ಬಂಗೋಸ್ಕರ ನೀನು ಮನೆ ಕುಟುಂಬನೆ ಕಳ್ಕೊತೀಯ, ಬೇಡ ಅಂತ ಬಜರಂಗಿ ಹೇಳ್ತಾರೆ. ಅಶೋ ಬಜರಂಗಿ, ನಾನ್ ಹೇಳ್ತಿದ್ದೀನಿ ಸ್ವಲ್ಪ ನನ್ ಮಾತ್ ಕೇಳು ಅಂತ ನೇತ್ರ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ದೃಷ್ಟಿ ಮಾತ್ರ ಟೆನ್ಷನ್ ಮಾಡ್ಕೊಂಡು ಬಜರಂಗಿ ಅಣ್ಣ ಅಂತ ಹೇಳ್ತಾ ಬರ್ತಾರೆ. ಆಗ ನೇತ್ರ ಬಜರಂಗಿಗಂತೂ ದೃಷ್ಟಿ ನೋಡಿ ಶಾಕ್ ಆಗುತ್ತೆ. ದೃಷ್ಟಿ ಯಾಕೆ ಗಾಬರಿ ಆಗಿದ್ಯಾ ಅಂತ ಬಜರಂಗಿ ಕೇಳ್ತಿದ್ರೆ, ಅವ್ರನ್ನ ಏನಾದ್ರೂ ನೋಡಿದ್ರ ಅವ್ರು ಕಾಣಿಸ್ತಿಲ್ಲ ಅಂತ ದೃಷ್ಟಿ ಹೇಳ್ತಾರೆ. ಇಲ್ವಲ್ಲ ಅಂತ ಬಜರಂಗಿ ಹೇಳ್ತಾರೆ. ಆಮೇಲೆ ದೃಷ್ಟಿ ಟೆನ್ಷನ್ ಮಾಡ್ಕೊಂಡು ರೂಮ್ ಬರ್ತಾರೆ. ಯಾರ್ ಹೇಳಿದ್ರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಎಲ್ಲೋದ್ರಪ್ಪ ಇವ್ರು ಅಂತ ಹೇಳಿ ಫೋನ್ ಮಾಡಿದ್ರೆ, ಇದೇನಿದು ಫೋನ್ ಮಾಡಿದ್ರೆ ವ್ಯಾಪ್ತಿ ಪ್ರದೇಶದ ಹೊರಗಡೆ ಇದ್ದಾರೆ ಅಂತ ಬರ್ತಿದ್ಯಲ್ಲ, ಯಾರು ನಂಗೆ ಹೇಳ್ತಾ ಕೇಳ್ತಾ ಇವ್ರು ಎಲ್ಲೋ ಹೋದವ್ರಲ್ವಲ್ಲ ಅಂತ ದೃಷ್ಟಿ ಹೇಳ್ತಿದ್ರೆ ಅಷ್ಟೊತ್ತಿಗೆ ಶರಾವತಿ ಬರ್ತಾರೆ. ಹಾಗೆ ದೃಷ್ಟಿಗೊಂಬೆ ಮುಖದಲ್ಲಿ ಟೆನ್ಷನ್ ಇದೆಯಲ್ಲ, ಏನಾಯ್ತು ದೃಷ್ಟಿಗೊಂಬೆ ಅಂತ ಶರಾವತಿ ರೇಗಿಸ್ತಿರ್ತಾರೆ. ನೋಡಿ, ನನ್ಗೆ ನಿಮ್ ಜೊತೆ ಮಾತಾಡೋಷ್ಟು ವ್ಯವಧಾನ ಇಲ್ಲ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ದೃಷ್ಟಿ ಹೇಳ್ತಿದ್ರೆ, ಅಬ್ಬಬ್ಬಾ ನನ್ ತಮ್ಮನ್ ರೂಮ್ ಬರಕ್ಕೂ ನಂಗ್ ಪರ್ಮಿಷನ್ ಇಲ್ವಾ, ಏನ್ ನಿನ್ ಒಪ್ಪಿಗೆ ತಗೊಂಡು ನಾನು ಇಲ್ಲಿಗೆ ಬರ್ಬೇಕು, ಕೂತ್ಕೊಂಡು ಮಾತಾಡ್ಬೇಕು, ಅಕಸ್ಮಾತ್ ಈ ಮಾತು ನನ್ ತಮ್ಮನ್ ಕಿವಿ ಬಿತ್ತು ಅನ್ಕೋ ನಿನ್ ಗತಿ ಏನಾಗುತ್ತೆ ಗೊತ್ತಾ ಅಂತ ಶರಾವತಿ ಕೇಳ್ತಾರೆ. ಏನೂ ಆಗಲ್ಲ, ತಮ್ಮ ತಮ್ಮ ಅಂತ ತಮ್ಮನ್ ಜೀವನನೇ ಹಾಳ್ ಮಾಡಕ್ ಹೊರಟಿರೋ ನೀವು, ದಯವಿಟ್ಟು ತಮ್ಮ ಅಂತ ಹೇಳ್ಬಿಡಿ ಅಂತ ದೃಷ್ಟಿ ಕೋಪ ಮಾಡ್ಕೊಂಡು ಶರಾವತಿ ಹೇಳ್ತಾರೆ. ಚೆನ್ನಾಗ್ ಕೇಳ್ಸುತ್ತೋ ಬಿಡುತ್ತೋ, ಆದ್ರೆ ತಮ್ಮ ಅಂತ ಹೇಳೋದ್ರಲ್ಲಿ ಮಜಾ ಇದೆ, ಸೋಲೋ ಗೆಲ್ವೋ ತತ್ತುಗೆ ಕಾಟ ಕೊಡೋದ್ರಲ್ಲಿ ಸಖತ್ ಮಜಾ ಇದೆ ಅಂತ ಶರಾವತಿ ಹೇಳ್ತಿದ್ರೆ, ಕೆಲ್ಸಕ್ ಬರ್ತಿರೋ ಮಾತನ್ನ ಹೊರ್ಗಡೆ ಎಲ್ಲಾರು ಆಡ್ಕೋ, ಈಗ್ಲೇ ನನ್ನ ರೂಮಿಂದ ಆಚೆ ಹೋಗುವಂತ ಏಕವಚನದಲ್ಲಿ ದೃಷ್ಟಿ ಶರಾವತಿ ಹೇಳ್ಬಿಡ್ತಾರೆ. ಮೊದ್ಲು ಮರ್ಯಾದೆ ಕೊಡೋದನ್ನ ಕಲ್ತ್ಕೋ ಅಂತ ಶರಾವತಿ ಹೇಳ್ತಿದ್ರೆ, ಮರ್ಯಾದೆ ಕೊಡೋದಲ್ಲ, ಮರ್ಯಾದೆ ಅನ್ನೋದು ಸಿಗೋದು. ಮರ್ಯಾದೆ ಬೇಕು ಅಂತ ಹೇಳಿದ್ರೆ ಮರ್ಯಾದಸ್ರಾಗಿ ನಡ್ಕೋಬೇಕು. ಹಾಗಾದ್ರೂ ನಾನ್ ಗೌರವ ಕೊಟ್ಟೆ ಕೊಡ್ತೀನಿ, ಅದು ಯೋಗ್ಯತೆ ಇದ್ದವ್ರಿಗೆ ಮಾತ್ರ. ಅಯೋಗ್ಯರಿಗೆ ಇಂಥ ಮಾತೆ ಬರೋದು. ಬೆಳ್ ಬೆಳಗ್ಗೆ ನಿನ್ ಜೊತೆ ಮಾತಾಡ್ತಿದ್ದೀನಲ್ಲ, ನಂಗ್ ಬುದ್ಧಿ ಇಲ್ಲ ಅಂತ ಹೇಳಿ ದೃಷ್ಟಿ ಅಲ್ಲಿಂದ ಹೊರಟೋಗ್ತಾರೆ. ದೃಷ್ಟಿ ಮಾತ್ ಕೇಳ್ಕೊಂಡು ಶರಾವತಿ ಮಾತ್ರ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.